ಹಲೋ ಹಲೋ ಹೇಳ್ವಾ ಏನು ಮಾಡ್ತಾ ಇದೀಯ ಅಕ್ಕ ಏ ಏನು ಇಲ್ಲ ಕಣೆ ಕೂಕೊಂಡಿದ್ದೆ ಕಣೆ ಯಾಕ ಕಡಲ್ಲಕ್ ಮಾಡ್ತಾ ಇದೀಯ ಅಯ್ಯೋ ಯಾಕೆ ಹೇಳ್ತೀಯಾ ನನ್ನ ಕತೆನ ಆ ಮೂಲೆ ಮನೆ ಮೀನ ಆಕ್ಷಿದಾಳ ಅಳ್ ಬಂದುಬಿಟ್ಟು ಕಣೆ ರಾತ್ರಿ ಊಟ ಮಾಡ್ ಕೂತ್ಕೊಂಡಿದ್ದೀವಿ ಅಳ್ ಬಂದುಬಿಟ್ರು ಕಣೆ ಆ ಕೊಣ್ಣೆ ಸರಿ ಇಲ್ವೋ ಏನೋ ಕಣೆ ಅಯ್ಯೋ ರಾಮ ಹಾಕೊಂಡು ಸರಿ ಇಲ್ವೋ ಏನೋ ಕಣೇ ಅದೆಲ್ಲ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಲೂಸ್ ಮಷರು ಕಣೆ ನಂಗೆ ಗೊತ್ತಿತ್ತು ನಿನಗೆ ಗೊತ್ತಾನೆ ಹಂಗೆ ಆಗಿರ್ತಿ ತಾನೇ ಹ್ಮ್ ಕಣಕ ನಿಮ್ ಬಾಗಿಲು ಕಬ್ಬಿಬಾರ ಕಣೆ ಅಂತ ನೋಡಿ ಏ ಮಾಡೋಣ ಊಟ ಮಾಡೋ ಟೈಮಿಗೆ ಹೊಂದ್ಬಿಡ್ತಾರೆ ಬೇನ್ ಮಾಡಿಬಿಡ್ತಾರೆ ಏ ಮಾಡೋಣ ಹೇಳು ನಾನು ಬಾಗಲು ತೆಗ್ದೆ ನಂಗೆ ಗೊತ್ತಿರಲಿಲ್ವ ಅಲ್ಲವಾ ಕೊಣ್ಣೆ ಅಂತ ಅಂತವಾ ನುಗ್ಗೇ ಬಿಡ್ತಾಳೆ ರಂಚನ್ ಹಾಕೊಂಡೆ ಕೆಂಡ ಹಾಕ್ಯಂಡೆ ರಾತ್ರಿಯಲ್ಲ ಕಣ್ಣೀವಿ ಇದ್ದಿಲ್ಲ ಹ್ಮ್ ಹಂಗೆ ಕಣಕ್ಕ ಅವಳು ಹಾ ಕಣ್ಣೇ ಸರಿ ಇಲ್ಲ ಕಣೆ ಹಿಂಗೆ ನೋಡ್ತಿರ್ತಾಳೆ ಹಾ ಕಟ್ಟೇನೆ ಆ ಒಂಡ್ರೆ ಕಣ್ಣಿಗೆ ಬಿಟ್ಬಿಟ್ಟು ಅಥವಾ ಬಾಯ್ ಒಂದ್ವರ್ ಕಣ್ಣು ಹಿಂಗೆ ಬಿಟ್ಕೊಂಡು ಹಿಂಗೇ ನೋಡ್ತಾಳೆ ಸರಿ ನಾನೇನ್ ಹೇಳಲ್ಲ ತಾಯಿ ನಮ್ಮವ್ವನೇ ಇಲ್ಲ ಕುಂತ ಊಟ ಮಾಡು ಅಂತಾನೂ ಹೇಳ್ದೆ ಬೇಡನೂ ಬೇಡ ಕಾಣಕ್ಕೆ ಹೋಗ್ತಾನ ನೀನು ಊಟ ಮಾಡ್ಕೊಂಡೇ ಬಂದೆ ಅಂತಾಳೆ ಹಿಂಗೇ ನೋಡ್ತಾಳೆ ಸರಿ ಕಟೇನೆ

ನಂಗೂ ಹಂಗೆ ಆಗ್ಬಿಟ್ಟಿದ್ ನಿನ್ಮೇಲೆ ಇನ್ನೊಂದ್ಸಲಿ ಬಂದ್ರೆ ಬಾಂಗ್ಲೆ ತೆಗಿಯಲ್ಲ ನಾನು ಎದ್ದೋಗು ಅನ್ನಂಗೂ ಇಲ್ಲ ಕುಂತ್ಕೊಂಡು ಇಲ್ಲ ಹಂಗೆ ನಮ್ಮ ಪರಿಸ್ಥಿತಿ ಆಗಿದ್ದು ರಾತ್ರಿಯ ತಿನ್ನು ಅಂದ್ರೆ ಬೇಡ ಅಂದ್ರೆ ಬೇಡ ನನಗೆ ಕುಟ್ಕೆ ತಕ ಐತೆ ಹಾ ಅಂತಾಳೆ ಅಂತ ಐತೆ ಅಂತ ಕೊಟ್ರೆ ಒಂದೊಂದ್ಸಲ ತಿನ್ಕೊಂತಿರ್ತಾಳಲ್ಲ ಹೊಲವಟೆನ ಬಂದ್ ಬರತೆ ಬಂದ್ಬಿಡತಿ ಅವ್ರ ಕೊಡು ಊಟ ಮಾಡೋ ಟೈಮ್ಗೆ ಊಟ ಮಾಡ್ತಾವ್ರೆ ಆಮೇಲೆ ಬರಂತ ವಾಪಸ್ ಹೋಗ್ಬೇಕು ಹೇಳಿ ಹ್ಮ್ ಏನ್ ಬಿಡ ತಗೊಳ ತಗಿ ಈಗ ಒಂದ್ ಚೂರ್ ಉತ್ಮ ಆಗೈತ್ ನೋಡವ್ ಮಾತ್ರ ತಗೊಂಬಂದ್ ನೂದೆ ಈಗ ಒಂದ್ ಚೂರ್ ಕಣ್ಣು ಸರಿ ಇಲ್ಲ ಕಣೆ ಅವ್ರ ಕಣ್ಣು ಹ್ಮ್ ಸರಿ ಆಯ್ತು ಹ್ಮ್ ಸರಿ ಆಯ್ತು ಏನು ಏನ್ ಫೋನ್ ಮಾಡಿದ್ವು ಏನಿಲ್ಲ ಸುಮ್ನೆ ಮಾಡಿ ಸುಮ್ನೆ ಮಾಡ್ತಾ ಇವಾಗ ಅಡಿಗೆ ಮಾಡ್ತೀನಿ ಸರಿ ಸರಿ ಮಾಡಿ ಏನ್ ಸಾರ್ ಮಾಡ್ತಿದ್ಯಾ ಅಯ್ಯೋ ಏನು ಇಲ್ಲ ಕಣಕ್ಕ ಏನ್ ಸಾರ್ ಮಾಡೋದ ಗೊತ್ತಿಲ್ಲ ಮೊಸರೈತೆ ಒಂಚೂರು ಮೊಸರು ಒಗ್ಗರಣೆ ಮಾಡಿ ಅದನ್ನೇ ತಿಂತೀನಿ ಅತ್ತಾಗ ನೀನೆ ಏನಾರ ಮಾಡಿರ್ತೀಯನೋ ಅಂತ ಮಾಡ್ದೆ ನೀನ್ ನೋಡಿದ್ರೆ ನೀನೆ ಹುಷಾರಿಲ್ಲ ಅಂತ ಇದೇ ಅಲ್ಲಿ ಬಿಡ್ರಿ ಮೊಸರೇ ಮಾಡ್ಕೊಂಡು ತಿಂತಿನ ಅಷ್ಟೇ ಕೆಲಸ ಮಾಡಿ ನಾನೇ ಹೊಟ್ಟೆನಿ ಮೊಸ್ರು ಒಬ್ಬನೇ ಮಾಡ್ತೀನಿ ಬಟ್ಟೆ ಹಾಕಿ ಕೊಟ್ಟು ಪುಣ್ಯ ಬರದಿನ ತಿಂತೀನಿ ಸರಿ ಸರಿ ಇಡ್ತೀನಿ ಕಣಕಂದು ಆಮೇಲೆ ಮಾಡ್ತಿದ್ದ ಊಟ ಆದ್ಮೇಲೆ ನಮಗೆ ನೀವು ನಿಮ್ಗೆ ಕೊಡೋ ಕೈಯ್ಯಲ್ಲ ಇಡೋ ಕಹ್ಯಲ್ಲ ಅಂತವ ನಮ್ಮ ಆಪ ತಪ್ಪ ಇರೋರು ಹಿಂಗೆ ಇದ್ದಾರೆ ಅದಕ್ಕೆ ನಾವು ಹಂಗೆ ಇದ್ದೀವಿ ಅವು ಕೊಡಲ್ಲ ನಾವು ಕೊಡಲ್ಲ ಏನೇ ಆಗಬೇಕು